Challakere ನಗರಕ್ಕೆ ಕುಡಿಯುವ ನೀರಿನ ಸರಬರಾಜು ಹಾಗೂ ಘಟಕಕ್ಕೆ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್ ಭೇಟಿ ನೀಡಿ ಕುಡಿಯುವ ನೀರಿನ ಶುದ್ಧೀಕರಣದ ಬಗ್ಗೆ ಪರಿಶೀಲಿಸಿದ್ದಾರೆ. ಅವರು ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಕುಡಿಯುವ ನೀರಿನ ಶುದ್ಧೀಕರಣ ಘಟಕಕ್ಕೆ ಭೇಟಿ ನೀಡಿದ ಅವರು ಇಂಜಿನಿಯರ್ ವಿನಯ್ ಅವರಿಂದ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ನೀರಿನ ಸರಬರಾಜು ಹಾಗೂ ಶುದ್ಧೀಕರಣದ ಬಗ್ಗೆ ಮಾಹಿತಿ ಪಡೆದು ನಗರದ ಜನತೆಗೆ ಕುಡಿಯುವ ನೀರು ಶುದ್ಧೀಕರಣ ಮಾಡಿ ನಗರದ ಜನತೆ ನೀಡುವುದು ನಗರಸಭೆಯ ಆದ್ಯ ಕರ್ತವ್ಯ. ಆದ್ದರಿಂದ ನಗರದ ಜನತೆಗೆ ಶುದ್ಧ ಕುಡಿಯುವ ನೀರು ಕೊಡುವುದು ಮಹತ್ವದ್ದಾಗಿದೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷೆ ಕವಿತಾ, ಸದಸ್ಯರಾದ ಶಿಲ್ಪಾ ಮುರುಳಿ, ಇಂಜಿನಿಯರ್ ವಿನಯ್ ಕುಮಾರ್ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಅದೇ ಟೈಪಿಗೆ ಒಂಬೈನೂರು ಕೆ ಜಿ ಇರುತ್ತೆ. ಆ ಬ್ಲೀಚಿಂಗ್ ಪೌಡರ್ನ ಈ ಥರ ಲಿಕ್ವಿಡ್ ಫಾರ್ಮಲ್ಲಿ ಮಾಡಿರ್ತಾರೆ. ನಾವು ಇದು ಮೊದಲಿಂದ ಇದೇ ಪ್ರಾಕ್ಟೀಸ್ ಮಾಡಿರೋದು. ಏನಪ್ಪ, ಇದು ಎಫೆಕ್ಟ್ ಜಾಸ್ತಿ ಇರುತ್ತೆ, ಜನಗಳಿಗೆ ಏನು ತೊಂದರೆ ಆಗಲ್ಲ. ಬ್ಲೀಚಿಂಗ್ ಪೌಡರ್ ಎಫೆಕ್ಟ್ ಕಮ್ಮಿ ಪೌಡ್ರು. ಹ್ಮ್ ನಾವು ಡಬ್ಲ್ಯೂ ಟಿ ಪಿ ಸ್ಟಾರ್ಟ್ ಆದಾಗಿಂದಲೂ ಇದನ್ನೇ ಮಾಡ್ತಾ ಇರೋದು ಪ್ರಾಕ್ಟೀಸ್. ಇವಾಗ ಬೇರೆ ಯೂಸ್ಗಳು ಇತ್ತೀಚೆಗೆ ಮಾಡ್ತಾ ಇದ್ದಾರೆ, ಬಟ್ ನಾವು ಡಬ್ಲ್ಯೂ ಟಿ ಪಿ ಸ್ಟಾರ್ಟ್ ಆದಾಗಿಂದನೂ ನಾವು ಬ್ಲೀಚಿಂಗ್ ಪೌಡರ್ ಯೂಸ್ ಮಾಡಿಲ್ಲ. ಬ್ಲೀಚಿಂಗ್ ಈ ಥರ ಲಿಕ್ವಿಡ್ ಗ್ಯಾಸ್ ಯೂಸ್ ಮಾಡ್ತಿದ್ದೀವಿ. ಇದೇನಾಗುತ್ತೆ, ಫಿಲ್ಟರ್ ನೀರು ಹೊರಗಡೆ ಹೋಗುತ್ತಲ್ಲ, ಅದಕ್ಕೆ ಇದು ಮಿಕ್ಸ್ ಆಗುತ್ತೆ ಹೋಗಿ. ಹ್ಮ್ ಹಾ, ಅಲ್ಲಿ ತೋರಿಸ್ತೀನಿ ಜಾಗ, ಅದಕ್ಕೆ ಮಿಕ್ಸ್ ಆಗುತ್ತೆ.
ಅದೇ ಜಾಗಕ್ಕೆ ಹೋಗಿ ಮತ್ತೆ ಆಗುತ್ತಲ್ಲ.
ಮಿಕ್ಸ್ ಆಗ್ಬಿಟ್ಟು ಟ್ಯಾಂಕ್ಗಳಿಗೆಲ್ಲ ಸಪ್ಲೈ ಆಗುತ್ತೆ. ಇದು ಅದ್ರ ಬದಲು ಯೂಸ್ ಏನಪ್ಪ ಅಂದ್ರೆ, ಸ್ವಲ್ಪ ಕಾಸ್ಟ್ ಜಾಸ್ತಿ ಆದ್ರೂ ಏನು ತೊಂದರೆ ಆಗಲ್ಲ. ಬ್ಯಾಕ್ಟೀರಿಯಾ ಏನ್ ವೈರಸ್ಗಳು ಏನೇ ಇದ್ರು ಎಲ್ಲ ಸತ್ತೋಗ್ತವೆ, ಎಫೆಕ್ಟ್ ಜಾಸ್ತಿ ಇರುತ್ತೆ. ಹಿಂಗಾಗಿ ಮೊದಲಿಂದನೂ ಪ್ರಾಕ್ಟೀಸ್ ಮಾಡಿದ್ವಿ. ಆಮೇಲೆ ನಮ್ಮ ಡಬ್ಲ್ಯೂ ಟಿ ಪಿ ಇಡೀ ಡಿಸ್ಟಿಕ್ ನಮ್ದೇ ಚೆನ್ನಾಗಿರೋದು. ಎಲ್ಲಿಂದ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಾರೆ. ಹ್ಮ್ ನಮ್ದು
ಹ್ಮ್.
ಹೊರಗಡೆ ನೋಡೋಣ, ಎಲ್ಲಿ ಮಿಕ್ಸ್ ಆಗುತ್ತೆ ತೋರಿಸ್ತೀನಿ.
ಗ್ಯಾಸ್ ಬರುತ್ತೆ. ಗ್ಯಾಸ್ ಬಂದ್ಬಿಟ್ಟು ಅಲ್ಲಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗ್ಬಿಟ್ಟು ಈ ಟ್ಯಾಂಕಿಗೆ ಹೋಗುತ್ತೆ.
ಆಗುತ್ತೆ.
ಈ ಟ್ಯಾಂಕಿಗೆ ಹೋಗುತ್ತೆ.
ಸರ್, ಇದ್ರ ಪೈಪ್ ಲೈನ್ ಇದ್ರೊಳಗಡೆನೆ ಕಲೆಕ್ಷನ್.
ಹಾ, ಆ ನೀರು.
ಇಂದು ಬೆಂಗಳೂರು ರಸ್ತೆಯಲ್ಲಿರ್ತಕ್ಕಂಥ ಜಲ ಶುದ್ಧೀಕರಣ ಘಟಕಕ್ಕೆ ನಗರಸಭೆ ಅಧ್ಯಕ್ಷೆಯಾದಂಥ ಶ್ರೀಮತಿ ಮಂಜುಳಾ ಪ್ರಸನ್ನಕುಮಾರ್ ಅವರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ಇಂಜಿನಿಯರ್ ಸರ್ ಆದ ವಿನಯ್ ಸರ್ ಸಹ ಇಂದು ನಾವು ಭೇಟಿ ನೀಡಿದ್ವಿ. ವಿಶೇಷವಾಗಿ ನಮ್ಮ ನಗರಕ್ಕೆ ಒಂದು ಪ್ರತಿಯೊಂದು ಜಲಚರ ಪ್ರಾಣಿಗಳಿಗೂ, ಪ್ರತಿಯೊಂದು ಜೀವಕ್ಕೆ ನೀರು ಅತಿ ಅಮೂಲ್ಯವಾದಂತಹ ಒಂದು ವಸ್ತು. ಅಂತಹ ನೀರನ್ನ ನಾವು ಯಾವ ರೀತಿ ಬಳಸ್ಕೋಬೇಕು ಮತ್ತು ಶುದ್ಧೀಕರಣದಿಂದ ನಮ್ಮ ನಗರಕ್ಕೆ ಯಾವ ಮಟ್ಟಿಗೆ ನೀರನ್ನ ಹಂತ ಹಂತವಾಗಿ ಪ್ರತಿ ಮೂವತ್ತೊಂದು ವಾರ್ಡುಗಳಿಗೂ ಮತ್ತು ನಗರಕ್ಕೂ ಶುದ್ಧ ನೀರನ್ನ ಇಲ್ಲಿ ನಾವು ಸರಬರಾಜು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಮಗೆ ವಿನಯ್ ಸರ್ ಸಂಪೂರ್ಣ ಮಾಹಿತಿಯನ್ನ ಕೊಟ್ಟರು. ಏನು ಆರು ಲೀಟರ್ ಆರು ರೀತಿಯ ಒಂದು ಘಟಕಗಳಲ್ಲಿ ನಾವು ಬೆಡ್ಡಲ್ಲೇ ನಾವು ಫಿಲ್ಟರ್ ಮಾಡಿಬಿಟ್ಟು ಪ್ರತಿ ಟ್ಯಾಂಕಿಗೂ ಸಹ ಒಂದು ಲಿಕ್ವಿಡ್ ಮೂಲಕ ಶುದ್ಧೀಕರಣ ನೀರನ್ನ ನಾವು ಸರಬರಾಜು ಮಾಡ್ತಾರೆ. ಅದೇ ರೀತಿ ಪ್ರತಿ ವಾರ್ಡುಗಳಿಗೂ ಸಹ ಶುದ್ಧ ನೀರು ನಮ್ಮೆಲ್ರಿಗೂ ಸಹ ತಲುಪುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ತು. ಹಾಗೆ ಇಲ್ಲಿ ಒಂದು ಸಣ್ಣ ಪುಟ್ಟ ಸ್ವಲ್ಪ ತೊಂದರೆಗಳು ನಮ್ಮ ಕಣ್ ಏನೋ ಸ್ವಲ್ಪ ಪೈಪ್ ಲೀಕೇಜ್ ಆಗಿರ್ಬೋದು, ಸ್ವಲ್ಪ ಅಲ್ಲೂ ಇಲ್ಲೂ ಸ್ವಲ್ಪ ಪಾಚಿ ಕಟ್ಟಿರ್ತಕ್ಕಂಥ, ಅಂದ್ರೆ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಶುದ್ಧೀಕರಣ ಮಾಡ್ತಾರೆ ಇಲ್ಲಿ, ಅದನ್ನು ಗಮನಿಸಿದ್ವಿ ನಾವು. ಆದ್ರೂ ಸಹ ಇನ್ನೂ ಅದ್ರ ಬಗ್ಗೆ ನೀರು ನಮಗೆ ಶುದ್ಧವಾದ ನೀರು ಬೇಕು, ಅದರಿಂದ ಇನ್ನೂ ಹೆಚ್ಚಿನ ಕ್ರಮ ವಹಿಸ್ಬೇಕು ಅಂತ ನಾವೆಲ್ಲರೂ ಸಹ ಸೇರಿ ಇದ್ರ ಬಗ್ಗೆ ನಾವು ಒಂದು ಮಾಹಿತಿಯನ್ನ ಪಡ್ಕೊಂಡ್ವಿ. ಅದೇ ರೀತಿ ನೀರನ್ನು ನಾವು ಮಿತವಾಗಿ ಬಳಸಬೇಕು. ಎಷ್ಟು ನೀರು ಅತಿ ಅಮೂಲ್ಯವಾಗಿರ್ತಕ್ಕಂಥ ಒಂದು ನೈಸರ್ಗಿಕ ಸಂಪನ್ಮೂಲ ಆಗಿರುವುದರಿಂದ ನಾವೆಲ್ಲರೂ ಸಹ ಇದ್ರ ಬಗ್ಗೆ ನಾವು ಗಮನ ಹರಿಸಿ ನಾವು ನೀರನ್ನ ಹೆಚ್ಚಿನದಾಗಿ ಬಳಸ್ಕೊಂಡ್ಬಿಟ್ಟು ಅದೇ ರೀತಿ ನಾವು ಮಿತವಾಗಿ ಮತ್ತೆ ನೀರಿಗೆ ಒಂದು ಪ್ರಾವೀಣ್ಯತೆಯನ್ನ ಕೊಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ತೆ. ಈ ದಿನ ನಮ್ಮ ಚಳ್ಳಕೆರೆ ನಗರ ಬೆಂಗಳೂರು ರಸ್ತೆಯಲ್ಲಿರುವ ನೀರು ಶುದ್ಧೀಕರಣ ಘಟಕಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರು ಭೇಟಿ ನೀಡಿದ್ರು. ಈ ದಿನ ನಮ್ಮಲ್ಲಿ ಹೆಂಗೆ ನೀರು ಶುದ್ಧೀಕರಣ ಆಗುತ್ತೆ ಅಂತ ಹೇಳಿ ಪ್ರತಿಯೊಂದು ಹಂತವನ್ನು ಅವರು ವೀಕ್ಷಿಸಿ ಕೆಲವೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅವನ್ನೆಲ್ಲ ಅಳವಡಿಸ್ಕೊಂಡು ನಾವು ಇನ್ನೂ ಉತ್ತಮ ರೀತಿಯಲ್ಲಿ ನಾವು ನೀರನ್ನ ಸರಬರಾಜು ಮಾಡೋಕ್ಕೆ ಮಾಡ್ತಾ ಇದ್ದೀವಿ. ಈ ಪ್ರಸ್ತುತವಾಗಿ ನಾವು ಇಲ್ಲಿ ನೀರು ಫಿಲ್ಟರ್ ಮಾಡಿಬಿಟ್ಟು ನಗರ ವ್ಯಾಪ್ತಿಯಲ್ಲಿರುವ ಎಲ್ಲ ಮೇಲ್ಮಟ್ಟದ ಜಲಸಂಗ್ರಹಾಗಾರ ಮತ್ತು ನೆಲಮಟ್ಟದ ಜಲಸಂಗ್ರಹಗಳ ಮೂಲಕ ಎಲ್ಲ ವಾರ್ಡಿಗೂ, ಪ್ರತಿ ವಾರ್ಡಿಗೂ ನೀರಿನ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಸಂಪೂರ್ಣವಾಗಿ ನೀರನ್ನ ಸರಬರಾಜು ಮಾಡ್ತಾ ಇದ್ದೀವಿ. ಇವಾಗ ನಾವು ನೋಡ್ದಂಗೆ ಫಸ್ಟ್ ನಾವು ಹಿರಿಯೂ ಹಿರಿಯೂರಿಂದ ನಮ್ಮ ವಿ ವಿ ಎಸ್ ಡ್ಯಾಮಿಂದ ಹಿರಿಯೂರಿಗೆ ಬರುತ್ತೆ. ಹಿರಿಯೂರಿಂದ ನಮ್ಮ ಇಲ್ಲಿ ಡಬ್ಲ್ಯೂ ಟಿ ಪಿ ರೀಚ್ ಆಗುತ್ತೆ ಏರಿಯೇಟರ್ಗೆ. ಅದಾದ ನಂತರ ಮೂರು ಹಂತಗಳಲ್ಲಿ ಫಿಲ್ಟರ್ ಆಗಿಬಿಟ್ಟು ಕೊನೆಗೆ ಕ್ಲೋರಿನೇಷನ್ ಅಂತ ಕೆಮಿಕಲಿಂದ ಆ ಕೆಮಿಕಲ್ ಮಿಕ್ಸ್ ಆಗಿಬಿಟ್ಟು ನಾವೆಲ್ಲ ಟ್ಯಾಂಕ್ಗಳಿಗೂ ಸರಬರಾಜು ಮಾಡ್ತಾ ಇದ್ದೀವಿ. ನೀರಿಂದ ಯಾವುದೇ ಕೊರತೆ ಇರೋದಿಲ್ಲ. ಎಲ್ಲ ವಾರ್ಡ್ ವ್ಯಾಪ್ತಿಯಲ್ಲೂ ಎಷ್ಟು ನೀರಿನ ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನ ನಾವು ಶುದ್ಧೀಕರಣ ಮಾಡಿ ಶುದ್ಧೀ ಶುದ್ಧೀಕರಿಸಿದ ನೀರನ್ನೇ ಕೊಡ್ತಾ ಇದ್ದೀವಿ.
ಇದ್ರೊಳಗೆ ಏನಿರುತ್ತೆ?
ಕೆಮಿಕಲ್
ಆ ಕೆಮಿಕಲ್ ಹಾಕಿರ್ತಾರೆ ಅವರು,
ಕೆಮಿಕಲ್ ಇರುತ್ತೆ.
ಮಿಕ್ಸ್ ಮಾಡಿ ಹಾಕಿ.
ಅದು ಕಂಪ್ನಿಯಿಂದನೇ ಬಂದಿರುತ್ತೆ ಕೆಮಿಕಲ್.
ಹ್ಮ್ ಕೊಟ್ರೆ ಟೆಸ್ಟ್ ಮಾಡ್ತಾರೆ.
ಇದ್ರಲ್ಲಿ ನೀರು ಹಾಕ್ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಕೊಟ್ಟರೆ ಟೆಸ್ಟ್ ಮಾಡ್ತಾರೆ.
ಅದು ಪ್ರತಿ ಒಂದು ವಾರ್ಡಲ್ಲಿ, ಕೆಲವೊಂದು ಭಾಗದಲ್ಲಿ ಒಂದೊಂದು ಲೈನ್ ಬೇಕು ಅದು.
ಅವ್ರು ಒಂದ್ಸತಿ ಒಂದ್ಸತಿ ಯೂಸ್ ಮಾಡಿದ್ರೆ ಬಾಟ್ಲು ವೇಸ್ಟ್.
ಅಲ್ಲಿ ನಾವು ಟ್ರೈನಿಂಗ್ ಹೋದಾಗ ಎಲ್ಲ ಟೆಸ್ಟ್ ತೋರಿಸಿದ್ರು ಸರ್.
ಟೆಸ್ಟ್ ತೋರಿಸಿದ್ರು ಸರ್.
ಅದು ಸಮಾಧಾನ ಕೇಳಕ್ ನಮಗೆ ಪೇಷನ್ಸ್ ಇರ್ಲಿಲ್ಲ.
ಕೇಳಕ್ಕೆ ಭಾಳ ಟೈಮ್.
ಅದೇನು ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ವಲ್ಲ.
ಅದೇ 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 ಹೌದೌದು ಹೌದು.
ಹ್ಮ್
ಇದನ್ನು ತೋರಿಸಿರ್ತಾರೆ ನಿಮಗೆ, ನೀವು ಇದನ್ನು
ಕೆಮಿಕಲ್ ಇಷ್ಟಿಷ್ಟು ಇಟ್ಬಿಟ್ಟು ತೋರಿಸಿದ್ರು ಸರ್,
ಇದೆಲ್ಲ
ತೋರಿಸಿರ್ತಾರೆ,
ತೋರಿಸಿದ್ರು.
ನೋಡಿದ್ರು, ಎಲ್ಲ
ಇದನ್ನು ತೋರಿಸಿರ್ತಾರೆ.
ಪಾಯಿಂಟ್ ಪಾಯಿಂಟ್ ಡ್ರಾಪ್ ಡ್ರಾಪ್
ಬಾಟ್ಲಿಯಲ್ಲಿ ನೀರ್ ಹಾಕಿ ಡ್ರಾಪ್
ಹೌದೌದು.
ಬಿಟ್ಬಿಟ್ಟು ಟೆಸ್ಟ್ ಮಾಡೋದು
ಬಿಟ್ಟು
ಅಲ್ಲ, ಅದನ್ನ ಕೆಮಿಕಲ್
ಮನೇಲೇ.
ತೋರಿಸಿದ್ರು ಅವರು.
ಟೆಸ್ಟ್ ಅಂತ ರೆಗ್ಯುಲರ್ ಮಾಡ್ತೀವಿ.
ಕೆಮಿಕಲ್
ಹ್ಮ್ ಅದು ಏನಂದ್ರೆ ನಮ್ಗೆ ಅಷ್ಟು ನಮ್ಗೆ ಮ- ಮನದಟ್ಟು ಹೋಗ್ಲಿಲ್ಲ ಅದ್ರ ಬಗ್ಗೆ.
ಇದು ಬಯಾಲಜಿಕಲ್ ಟೆಸ್ಟ್ ಅಂತ ಹೇಳಿ ಮನೆಗಳ ಹತ್ರ ಮಾಡ್ತೀವಿ. ಹೌದೌದು, ಆಯ್ತು, ಹೌದೌದು.
ನಾವು ಅದ್ರ ಬಗ್ಗೆ ಓದಿರಲ್ವಲ್ಲ.
ಅವರು ಕೆಮಿಕಲ್ ಹಾಕ್ಬಿಟ್ಟು
ಮ್ಯಾಮ್, ಇದರಲ್ಲಿ ಕೆಮಿಕಲ್ ಇರುತ್ತೆ.
ಹ್ಮ್
ಇದು ನೀರು ಬಿಟ್ಟ ತಕ್ಷಣ ಇದು ಟೆಸ್ಟಿಂಗ್ಗೆ ಕೊಡ್ತಾರೆ ಸರ್.
ಅದನ್ನ ನೀರು ಹಾಕಿದ ತಕ್ಷಣ ನಾವು ಟೆಸ್ಟಿಂಗ್ ಕೊಡ್ತೀವಿ. ಅದನ್ನ ನೋಡ್ಬಿಟ್ಟು ರಿಸಲ್ಟ್ಸ್ ಕೊಡ್ತಾರೆ ಹಾಸ್ಪಿಟ್ಲ್ ಅವರು.
ಎಷ್ಟು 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 ಎಷ್ಟು.
ರೆಡಿ ಕಿಟ್ ಇದು. ಆಯ್ತು.
ಈ ದಿನ ನಾವು ಶುದ್ಧ ನೀರಿನ ಘಟಕಕ್ಕೆ ಬಂದಿದ್ದೀವಿ ವೀಕ್ಷಣೆ ಮಾಡೋದಕ್ಕೆ. ಈ ಶುದ್ಧ ಘಟಕ ನೀರಿನ ವ್ಯವಸ್ಥೆ ಏನು ಅಂತ ಹಂತ ಹಂತವಾಗಿ ನಾವು ನೋಡ್ಕೊಂಡ್ ಬಂದ್ವಿ. ನಾವು ಮತ್ತು ಉಪಾಧ್ಯಕ್ಷರು, ಸದಸ್ಯರುಗಳು, ಶಿಲ್ಪಾ ಬಂದಿದ್ದಾರೆ, ಶಿಲ್ಪಾ ಅವರು ಮತ್ತೆ ಇಂಜಿನಿಯರು ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ ನಮ್ಗೆ. ಎಲ್ಲ ವೀಕ್ಷಣೆ ಮಾಡ್ಕೊಂಡು ಬಂದ್ವಿ ನಾವು. ಎಲ್ ಏನು ನಮ್ಮ ನಗರದ ಜನರಿಗೆ ಶುದ್ಧ ನೀರನ್ನು ಕೊಡೋದ್ರ ಮೂಲಕ ನಾವು ಪಾತ್ರವನ್ನು ವಹಿಸ್ತೇವೆ ಅಂತ ಹೇಳ್ಬೋದು. ಹಾಗೆ ಏನು ಒಂದು ಮಿಷಿನ್ ವರ್ಕ್, ಮಿಷಿನ್ಗಳಿರ್ಬೋದು, ಮೋಟಾರ್ಗಳಿರ್ಬೋದು, ಏನು ಮಾರಿಕಡಿಮೆ ನೀರಿಂದ ಹೇಗೆ ಶುದ್ಧೀಕರಣ ಆಗಿ ಬರುತ್ತೆ ಅನ್ನೋದನ್ನ ನಾವು ಕಣ್ಣಾರೆ ನೋಡಿದ್ವಿ. ನಮ್ಗೆ ತುಂಬಾ ಸಂತೋಷ ಆಯ್ತು. ಇಲ್ಲಿ ಬಂದು ಇವು ಬಹಳ ದಿವಸದಿಂದ ನಾವ್ ಅನ್ಕೊಂತಾ ಇದ್ವಿ ಇದೆಲ್ಲ ವೀಕ್ಷಣೆ ಮಾಡ್ಕೊಂಡ್ ಬರ್ಬೇಕು ಅಂತ. ಮೊದಲ ನಾವು ಒಂದು ಗೆದ್ದು ಬಂದಾಗ ಇವರು ಜಯಲಕ್ಷ್ಮಿ ಕೃಷ್ಣಮೂರ್ತಿ ಅವರು ಅಧ್ಯಕ್ಷರಾದಾಗ ನಾವು ಒಂದ್ಸರಿ ಇಲ್ಲಿ ಭೇಟಿ ಕೊಟ್ಟಿದ್ವಿ. ಇಲ್ಲೇ ಎಲ್ಲ ಮಾಹಿತಿಯನ್ನು ಕಂಡ್ಕೊಂಡು ಭೇಟಿ ನೀಡಿ ನಾವು ಆ, ಹೋಗಿದ್ವಿ. ಈ ಆ- ಆದ್ಮೇಲೆ ಮತ್ತೆ ಈ ಒಂದು ಸಮಯದಲ್ಲಿ ಬಂದು ಆ, ಬಾವಿ ಇವರು ಅಧ್ಯಕ್ಷ ಆಗ್ತಾ ಇದ್ದಾರೆ ಮುಂದೆ. ಇವರು ಇವರು ಸಹ ಈ ಒಂದು ಮಾಹಿತಿಯನ್ನ ಪ- ಪಡ್ಕೊಳ್ಳಿ ಅಂತ ಇವ್ರನ್ನು ಸಹ ಕರ್ಕೊಂಡ್ ಬಂದು ತ- ಇವ್ರಿಗೆಲ್ಲ ತೋರಿಸ್ಬಿಟ್ಟು ಇವರಿಂದ ಒಂದೆರಡು ಹಿತನುಡಿಗಳನ್ನ ಹೇಳ್ಸಿದೀವಿ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಹೇಳ್ಸಿದ್ವಿ. ಹಾಗಾಗಿ ಆ, ನಮ್ಮ ಜ ಊರಿನ ಜನಕ್ಕೆ ಒಂದು ಸ್ವಚ್ಛವಾದ ನೀರನ್ನು ಕೊಡೋದ್ರ ಮೂಲಕ ನಾವು ಪ್ರಯತ್ನ ಪಡೋಣ ಅಂತ ಹೇಳ್ತಾ ಈ ಒಂದು.